Kavale Durga ಕೋಟೆ Shivamogga ಜಿಲ್ಲೆಯ ತೀರ್ಥಹಳ್ಳಿಯಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಕವಲೇ ದುರ್ಗ ಕೋಟೆಯನ್ನ ಟಿಪ್ಪು ಸುಲ್ತಾನ್ ನಾಶ ಮಾಡಿದ ಎನ್ನುತ್ತಾರೆ ಕೆಲವು ಇತಿಹಾಸಕಾರರು. ಹಾಗಾದರೆ ಕವಲೇ ದುರ್ಗ ಕೋಟೆಯ ನೈಜ ಇತಿಹಾಸ ನಿಮಗೆಷ್ಟು ಗೊತ್ತು? ಕವಲೇ ದುರ್ಗ ಕೆಳದಿ ಸಂಸ್ಥಾನದ ನಾಲ್ಕನೆಯ ಹಾಗೂ ಕೊನೆಯ ರಾಜಧಾನಿಯಾಗಿತ್ತು. ಈ ಕೋಟೆಯನ್ನ ವೆಂಕಟಪ್ಪ ನಾಯಕ ಕಟ್ಟಿಸಿದ್ದ. ಶಿವಪ್ಪ ನಾಯಕ ಹಾಗೂ ಚೆನ್ನಮ್ಮಾಜಿ ಆಳ್ವಿಕೆ ನಡೆಸಿದ ಕೋಟೆ ಇದು. ಶಿವಾಜಿ ಪುತ್ರ ರಾಜಾರಾಮನಿಗೂ ಆಶ್ರಯ ನೀಡಿದ್ದು ಕವಲೇದುರ್ಗದಲ್ಲಿ. ಕವಲೇ ದುರ್ಗ ಮೇಲೆ ದಾಳಿ ನಡೆಸಿದ್ದ ಹೈದರಲಿ ಹಾಗೂ ಟಿಪ್ಪು ಸುಲ್ತಾನ್ ಕೋಟೆಯನ್ನ ವಶಕ್ಕೆ ಪಡೆದಿದ್ದರು. ಈ ಸಂದರ್ಭದಲ್ಲಿ ಟಿಪ್ಪು ಕೋಟೆಯನ್ನ ನಾಶ ಮಾಡಿದ್ದ ಎಂದು ಇತಿಹಾಸಕಾರರು ಹೇಳುತ್ತಾರೆ. ಆದರೆ ನಿಜಕ್ಕೂ ಟಿಪ್ಪು ಕೋಟೆಯನ್ನ ನಾಶ ಮಾಡಿದ್ರಾ? ವಾಸ್ತವದಲ್ಲಿ ಟಿಪ್ಪು ಕೋಟೆಯನ್ನ ನಾಶ ಮಾಡಿಲ್ಲ. ಕವಲೆ ದುರ್ಗಕ್ಕೆ ಟಿಪ್ಪು ದಾಳಿ ರಾಜಕೀಯ ಉದ್ದೇಶವನ್ನ ಮಾತ್ರ ಹೊಂದಿತ್ತು. ಅದಕ್ಕೆ ಸಾಕ್ಷಿಯಾಗಿ ಕವಲೇದುರ್ಗದಲ್ಲಿರುವ ಶಿವನ ದೇವಸ್ಥಾನ ಇಂದಿಗೂ ಉತ್ತಮ ಸ್ಥಿತಿಯಲ್ಲಿದೆ. ಟಿಪ್ಪು ಕೋಟೆಯನ್ನ ಸ್ವಾಧೀನಪಡಿಸಿಕೊಂಡ ನಂತರ ಕೋಟೆಯೊಳಗಿನ ಶಿವನ ದೇವಸ್ಥಾನವನ್ನ ಪುನರ್ನಿರ್ಮಾಣ ಮಾಡುತ್ತಾನೆ.
ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ದೇವಸ್ಥಾನವನ್ನ ಟಿಪ್ಪು ಮರುಸ್ಥಾಪನೆ ಮಾಡುತ್ತಾನೆ. ಇಂದಿಗೂ ಕವಲೇದುರ್ಗದ ಕೋಟೆಯೊಳಗಿನ ಶಿವನ ದೇವಸ್ಥಾನ ಕರ್ನಾಟಕದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಸಾರುತ್ತದೆ. ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಪ್ರತೀಕವೂ ಆಗಿರುವ ಕವಲೇದುರ್ಗದ ಶಿವನ ದೇವಸ್ಥಾನ ಟಿಪ್ಪುವಿನ ಕೊಡುಗೆ ಎಂದರೆ ತಪ್ಪಾಗಲಾರದು.